ಇವತ್ತು ನಾವೆಲ್ಲ ಕೂಡಿ ಭಾರತವನ್ನ ಇವತ್ತು ಹೆಂಗೆ ಒಬ್ಬ ಶ್ರೇಷ್ಠ ನಾಯಕನ ಕೈ ಭಾರತ ಕೊಟ್ಟಿವಲ್ಲ, ನಾವು ಎಷ್ಟು ಸುರಕ್ಷಿತ ಇದೀವಿ ಈ ದೇಶದಾಗ. ನರೇಂದ್ರ ಮೋದಿ ಅಂತ ಒಬ್ಬ ಶ್ರೇಷ್ಠ ನಾಯಕನ ನಾವೆಲ್ಲ ಮೂರನೇ ಬಾರಿ ಇವತ್ತು ಕೊಟ್ಟು ಸುರಕ್ಷಿತವಾಗಿ ಇಂಥ ಹಳ್ಳಿ ಒಳಗೆ ಕಾರ್ಯಕ್ರಮ ಮಾಡ್ಲಕತ್ತೀವಿ ಅಂದ್ರೆ ನೀವು ಹಾಕಿದಂತ ಮತ ನರೇಂದ್ರ ಮೋದಿ ಅಂತ ಒಬ್ಬ ಶ್ರೇಷ್ಠ ಪ್ರಧಾನಮಂತ್ರಿ ಆಗಿದ್ದಕ್ಕೆ ನಾವು ಸುರಕ್ಷಿತದಿಂದ ಇದ್ದೀವಿ. ಇಲ್ಲಿ ಪಾಪ ಇಲ್ಲಿ ಅನೇಕ ಸೈನಿಕರು ಇನ್ನೊಂದು ದೊಡ್ಡ ಮಾತಾಡಿದ್ರು, ಭಾರತದ ರಕ್ಷಣೆ ಮಾಡುವಂತ ಸೈನಿಕರು ಇವತ್ತು ಆ ಸೈನಿಕರನ್ನ ಕೇಳ್ರಿ, ಭಾರತ ಎಷ್ಟು ಸುರಕ್ಷಿತ ಇದೆ. ನಮ್ಮ ಸೈನಿಕರು, ನಮ್ಮ ಪೊಲೀಸರು ನಮ್ಮ ವಿರೋಧಿಗಳಲ್ಲ. ಕಾಶ್ಮೀರ್ನಾಗ ನಮ್ಮ ದೇಶದ ಸೈನಿಕರ ಪರಿಸ್ಥಿತಿ ಏನಿತ್ತು ನರೇಂದ್ರ ಮೋದಿ ಅವರು ಬರೋಕ್ಕಿಂತ ಮುಂಚೆ, ಭಾರತದ ಶಕ್ತಿ ಏನಿತ್ತು ಅನ್ನೋಂಥ ಜಗತ್ತಿಗೆ ಇವತ್ತು ತೋರಿಸಿಕೊಟ್ಟು ಭಾರತ ಇವತ್ತು ಜಗತ್ತಿನ ಮೂರನೇ ರಾಷ್ಟ್ರ ಆಗಿದೆ. ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ತಪಸ್ಸಿನ ಫಲ. ಇವತ್ತೇನು ಬಿಜೆಪಿ ನಾನು ಹೊರಗೆ ಹಾಕಿರ್ಬೋದು, ಯಾರೋ ಅಪ್ಪ ಮಕ್ಕಳ ಕೈ ಪಾರ್ಟಿ ಕೊಟ್ಟಿರ್ಬೋದು. ಇವತ್ತ ಈ ದೇಶದಾಗ ನರೇಂದ್ರ ಮೋದಿ ಅವ್ರನ್ನ ಯಾರನ್ನೋ ಸೊಂಡಿ ನೋಡಿ ಜನ ಒಪ್ಪಿಲ್ಲ, ಜನ ನೀವು ಒಪ್ಪದ ಮ್ಯಾಗ ಅವ್ರ ಪ್ರಧಾನಮಂತ್ರಿ ಆಗ್ಯಾರ. ನಾನು MP ಇದ್ದ 2 ಸಲ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ನಾ ಮಂತ್ರಿಯಾಗಿ ಕೆಲಸ ಮಾಡಿದ್ದೆ. ಆ ಹೊಟ್ಟೆ 7 ಮಂದಿ ಆರಿಸಿ ಬಂದಿದ್ವಿ ಕರ್ನಾಟಕದಾಗ MP. ನನ್ನ ಮಂತ್ರಿ ಮಾಡಿದ್ರು ವಾಜಪೇಯಿ ಅವರು. ನಾನು ವಾಜಪೇಯಿ ಅವ್ರನ್ನ, ಅದ್ವಾನಿಯವ್ರನ್ನ, ಲಾಲ್ ಕೃಷ್ಣ ಅದ್ವಾನಿಯವರು, ವಾಜಪೇಯಿ ಅವರು ಎಷ್ಟು ಸಮೀಪದಿಂದ ನಾನು ನೋಡಿದ್ದೀನಿ. ಇವತ್ತು ನರೇಂದ್ರ ಮೋದಿಯವರಿಂದ ಅಷ್ಟು ದೂರದಿಂದ ನೋಡುವಂಥ ಪರಿಸ್ಥಿತಿ ನಾನು ನನ್ನ ಜೀವನದಾಗ ನೋಡಿದ್ದೀನಿ. ಯಾಕೆಂದ್ರೆ ನಾ ಕೇಂದ್ರದ ಮಂತ್ರಿ ಇದ್ದಾಗ ನರೇಂದ್ರ ಮೋದಿಯವರು ಗುಜರಾತ್ ಭಾರತೀಯ ಜನತಾ ಪಾರ್ಟಿ ಪ್ರಧಾನ ಕಾರ್ಯದರ್ಶಿ ಇದ್ರು. ಈಗ ನಾವು ದೂರ ಸರಿದು, ಯಾಕಂದ್ರೆ ವಾಜಪೇಯಿ ಯುಗ ಹೋಯ್ತಲ್ಲ. ಇವತ್ತು ನೋಡಿ ಬಂಧುಗಳೇ, ಈ ದೇಶದ ನಿಜವಾದಂಥ ಚರಿತ್ರೆ ಇವತ್ತು ನಮ್ಮ ದೇಶದ ಜನರ ಮುಂದೆ ಸಿಗ್ಲಾಕತ್ತದ. ಇಷ್ಟು ದಿವಸ ಇವೇನು ಬರ್ದಾರಲ್ಲ ಸಾಹಿತಿಗಳು, ಕೆಲವೊಂದು ಲಫಂಗ ನನ್ನ ಮಕ್ಕಳು ಕಮ್ಯುನಿಸ್ಟ್ ಮೈಂಡೆಡ್, ಇವರು ಗಾಂಧಿ ನೆಹರೂನು ಬಿಟ್ರ ಏನೂ ಬರೀಲಿಲ್ಲ, ಪುಸ್ತಕ ಬರೀಲಿಲ್ಲ ನನ್ನ ಮಕ್ಕಳು. ಗಾಂಧಿ ಉಪವಾಸ ಕೂತತ್ತ, ನೆಹರು ಹಿಂಗ ಹೂವು ಹಾಕೊಂಡತ್ತ ಸ್ವಾತಂತ್ರ್ಯ ಸಿಗ್ತದ. ಹಿಂಗ ಚರಕ ತಿರುಗದತ್ತ, ನೂಲು ತೆಗೆದತ್ತ, ಬ್ರಿಟಿಷರು ಓಡೋದ್ರತ್ತ.
ಹಂಗಾದ್ರೆ ಭಗತ್ ಸಿಂಗ್ 24ನೇ ವಯಸ್ಸಿಗೆ ನಕ್ಕೋತ್ ನಕ್ಕೋತ ರಾಜಗುರು ಶಹೀದ್ ಭಗತ್ ಸಿಂಗ್, ಮತ್ತೆ ಸುಖದೇವ್. ಏನ್ರಿ ಅವ್ರ ಮನೆಗೆ ಯಾರ್ರಿ MP MLA ಆಗ್ಯಾರೇನ್ರಿ? ಈಗ ನಾವು ನಡ ರಾಜಕಾರಣ ಬಂದ್ರೆ ನನ್ನ ಮಗ ಆಗ್ಬೇಕು, ನನ್ನ ಮಗಳ ಆಗ್ಬೇಕು, ನನ್ನ ಮೊಮ್ಮಗ ಆಗ್ಬೇಕು. ನಾವು ಹೇಳಿದೆ ಒಬ್ಬ ನಮ್ಮ ಲೀಡ್ರ್ಗ, ನಿನ್ನ ಮನ್ಯಾನ ಬೆಕ್ಕ ನಾಯಿನೂ ZP taluk panchayat ಮಾಡಿಬಿಡೋಣ. ಎಲ್ಲರೂ ಮುಂದಿನ ಗುರಿ ಮಕ್ಕಳನ್ನ ತಯಾರು ಮಾಡೋದೇ, ಮತ್ತೊಂದೇನೂ ಇಲ್ಲೇ ಇಲ್ಲ. ನೀವು ಹಂಗೆ ಇದ್ದೀರಿ, ಅಲ್ಲಿ ಕೆಲಸ ಬೋಟ್ ಹಾಕೋದು ನಿಮ್ಮದಾರ ಏನು ನೋಡ್ಬೇಕು ನೋಡ್ರಿ. ಗಾಂಧಿ ಮಕ್ಳು ಎಲ್ಲಾರು ಅದಾರೇನ್ರಿ? ಒರಿಜಿನಲ್ ಗಾಂಧಿ ಮಕ್ಳು ಎಲ್ಲಾರ ಅಧಿಕಾರ ಅದಾರೇನ್ರಿ? ಆ ಒರಿಜಿನಲ್ ಡೂಪ್ಲಿಕೇಟ್ ಗಾಂಧಿಗಳೇ ಬಂದ್ಬಿಟ್ರು ನಮ್ಮ ದೇಶದಾಗ. ಅದು ಯಾರಪ್ಪೋ ಯಾರವೋ ಯಾರ ಮಗಳು ಏನೂ ಸಂಬಂಧ ಇಲ್ಲ, ಏನು ಹೈಬ್ರಿಡ್ ಮೈಕ್ರೋ ಯಾವ ಸೀಡ್ ಅನ್ನೋದೇ ಗೊತ್ತಾಗ್ಲಿಲ್ಲ. ನೆಹರು ಅಂತ, ನೆಹರು ನಂತರ ಗಾಂಧಿ ಅಂತ. ಗಾಂಧಿಗೆ ಈಗಿನ ಗಾಂಧಿಗಳಿಗೆ ಏನೂ ಸಂಬಂಧ ಇಲ್ಲ. ಆ ಪುಣ್ಯಾತ್ಮ ಈ ದೇಶದ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವ್ರು ಏನಾರ ಮಕ್ಕಳು ಮರಿಮ ಮಕ್ಕಳು ಏನಾರ ಅದಾರೇನ್ರಿ ದೇಶನಾಗ? 365 ಪ್ರಾಂತಗಳನ್ನ ಏಕ ಮಾಡಿದವರು ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಹರು ಏನೋ ಮಾಡ್ಯಾರ, ನೆಹರು ಕಂಟ್ರಿ ಕೆಲಸ ಮಾಡಿದ್ದಾನಂದ್ರೆ ಕಾಶ್ಮೀರ 370 ಕೊಟ್ಟಿತ್ತು. ಕಾಶ್ಮೀರದಾಗ ಇವತ್ತ ದಲಿತರ ಬಗ್ಗೆ ಅಂಬೇಡ್ಕರ್ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಹಾಕೊಂಡು ಗಾಡಿ ಹಿಂದೆ ಅಂಬೇಡ್ಕರ್ ಫೋಟೋ ಹಾಕೊಂಡು ಸುಡ್ಗಾಡದಾಗ ಪೂಜೆ ಮಾಡೋರು ಅದಾರ ನಮ್ಮಲ್ಲಿ. ಅಂಬೇಡ್ಕರ್ ಅವರು ಇವತ್ತೇನಾರೇ ಭಾರತದ ಸಂವಿಧಾನ ಬರೀ ದಲಿತರಿಗೆ ಬರ್ದಿಲ್ಲ, ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಡುವಂಥದ್ದು ಬರ್ದಿದ್ದು ಅಂಬೇಡ್ಕರ್. 8 ತಾಸು ಡ್ಯೂಟಿ ಮಾಡ್ಬೇಕಂತ ಬರ್ದಿದ್ದು ಅಂಬೇಡ್ಕರ್. ಸಂಡೇಕೊಮ್ಮೆ ರಜಾ ಕೊಡ್ಬೇಕಂತ ಹೇಳಿ ಬರ್ದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದು ಎಲ್ಲಿದಾರಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು? ಅವ್ರ ಅಂತ್ಯಕ್ರಿಯೆ ಎಲ್ಲೇ ಇತ್ತು? ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ನೆಹರು ಪತ್ರ ಬರಿತಾನ ಲಂಡನ್ ಇಂಗ್ಲೆಂಡದ ಪ್ರಧಾನಮಂತ್ರಿಗೆ, ನಿಮ್ಮ ಸಾಮ್ರಾಜ್ಯದ ವಿರುದ್ಧ ಸೈನ್ಯ ಕಟ್ಟಿದಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಿಕ್ಕರೆ ನಿಮಗೆ ಅವ್ರನ್ನ ತಂದು ಕೊಡ್ತೀವಿ ಅಂತ ಹೇಳಿ ನೆಹರು ಪತ್ರ ಬರೀತಾನೆ. ಈ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮನಸ್ಸು ಮಾಡಿದ್ರೆ ನಮ್ಮ ಭಗತ್ ಸಿಂಗ್ರಿಗೆ, ರಾಜಗುರುಗೆ, ಸುಖದೇವ್ಗೆ ಫಾಂಸಿ ಆಗ್ತಿರ್ಲಿಲ್ಲ. ಗಾಂಧಿ ಬ್ರಿಟಿಷರಿಗೆ ಹೇಳಿದ್ರೆ ಆ ಕೇಸ್ ವಾಪಸ್ ತಗೋತಿದ್ರು. ಇದು ಗಾಂಧಿ ಮಾಡಿದಂತ ಅನ್ಯಾಯ ದೇಶದ ಮೇಲೆ. ಗಾಂಧಿಯಿಂದ ನೀವು ತಿಳ್ಕೊಂಡ್ಬಿಟ್ರೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಇನ್ನ ನಮ್ಮ ಗುರುಗಳು ನಾವು ಮಾತಾಡಕತ್ತಿದ್ದೀವಿ. ಒಬ್ಬ ಚರ್ಕ ಸುತ್ತವನ್ನ ಅರ್ಧ ಅರ್ಧ ಮುರ್ಧ ಅಂಗಿ ಹಾಕೊಂಡು ಏನ್ ದೋತ್ರ ಉಟ್ಕೊಂಡು ನನಗೆ ಸ್ವಾತಂತ್ರ್ಯ ಕೊಡ್ತಾರ ಮಕ್ಕಳವ್ರು? ಪಾಪ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಂಗ್ ಗಲ್ಲಿಗೇರ್ಸಿದ್ರು. ಸಂಗೊಳ್ಳಿ ರಾಯಣ್ಣ ಜೋಡ ಎಷ್ಟು ಮಂದಿನ ಗಲ್ಲಿಗೇರ್ಸಿದ್ರು. ಆ ಗಲ್ಲಿಗೇರ್ಸದ್ರಾಗ ಒಡ್ರ ಸಮಾಜದವ್ರು ಒಬ್ರು ಇದ್ರು, ವಾಲ್ಮೀಕಿ ಸಮಾಜದವ್ರು ಇದ್ರು, ಲಮಾಣಿ ಸಮಾಜದವ್ರು ಇದ್ರು. ಅವ್ರದ್ದೆಲ್ಲರ ಹೆಸರು ಐತೇನ್ರಿ? ಹೊಳ್ಳಿ ಮಿಳ್ಳಿ ನಿಮ್ಗೆ ನಾವು ನಡ ಅವ್ರಿಂದ ಹೇಳ್ತಾರೆ ನೆಹರು, ಗಾಂಧಿ, ನೆಹರು. ಭಗತ್ ಸಿಂಗ್ 24 ವರ್ಷದ ಒಬ್ಬ ಹುಡುಗರಿ, ಇನ್ನ ನಾವು ಡಿಗ್ರಿ ಮುಗಿಸಿರುದಿಲ್ಲ. ನಪಾಸಾಗಿ ಹಂಗೆ ಗುದ್ದಾಡಿ ಒಂದು BA BCom ಆಗೋದ್ರಾಗ 30 ಆಗಿರ್ತಾರೆ ನಮ್ಗೆ. ಆ 24 ವರ್ಷದ ಒಬ್ಬ ಭಗತ್ ಸಿಂಗ್ನ ಪಂಜಾಬ್ ಭಾಗದಲ್ಲಿರುವಂತ ಒಂದು ಸಣ್ಣ ಸಿಕ್ಕರ ಮಂತನದಲ್ಲಿ ಹುಟ್ಟಿದಂತ ಒಂದು ಮಗನ್ನ ಇವತ್ತು ಬೆಳಗಾವಿ ಜಿಲ್ಲೆಯ ಯಾವ ತಾಲೂಕರಿ ಇದು? ಗೋಕಾಕ್ ತಾಲೂಕಿನ ಬಳೋಬಾಳ ಗ್ರಾಮದಾಗ 20,000 ಜನ ಕೂಡಿ ಅವನ್ನ ನೆನೆಸ್ಲಾಕತ್ತಾರೆ. ನನ್ನ ಜಯಂತಿ ಮಾಡ್ರತ್ ಏನಾರ ನಿಮ್ಗೆ ಸ್ಟೇಜ್ ರೊಕ್ಕ ಕೊಡ್ತೀನಿ ಅಂದ್ರೆ ನನ್ನ ಭಗತ್ ಸಿಂಗ್ ಫ್ಯಾಮಿಲಿ ಅವರು ಇಲ್ಲ ಪಟಾಕ್ಷಿ ಏನವನ್ನ ಹಾರಿಸಿದ್ರೆ ಅದಕ್ಕೆ ರೊಕ್ಕ ಕೊಡ್ತೀನಿ ಅಂತಾರೆ. ಇವತ್ತು ಕರ್ನಾಟಕದಲ್ಲಿ ಸನಾತನ ಹಿಂದೂ ಧರ್ಮ ಉಳಿಬೇಕು. ಈ ನಕಲಿ ಕಂಪನಿ ಏನದಾರಲ್ಲ ಇವತ್ತು ದೇಶ ರಾಜ್ಯದಲ್ಲಿ, ಆ ಪಾಪ ವಿಶ್ವಗುರು ಬಸವಣ್ಣನ ಹಿಡ್ಕೊಂಡು ಗಿರಾಕಿಗಳು ಶರಣ ಸಂಸ್ಕೃತಿ ಅವ್ರು ಮಾತಾಡುವ ಭಾಷೆ ನೋಡ್ಬಿಟ್ರೆ ಅವ್ರಿಗೆ ಕನೇರಿ ಮಠದ ಸ್ವಾಮಿಗಳಂಗೆ ಶಬ್ದದಾಗ ಹೇಳಬೇಕು.
ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ಬಸವಣ್ಣ ಹೇಳ್ಯಾನ. ಈ ಮಕ್ಕಳು ಸುಳಿ ಮಕ್ಕಳು ಬೋಳಿ ಮಕ್ಕಳು ಅಂತ ಮಾತಾಡ್ತಾರೆ. ಇವರೆಲ್ಲ ಅಗದಿ ಆಕಳದ ಇವತ್ತು ಹೆಚ್ಕೊಂಡು ಕ್ಯಾಮಿ ಹಾಕೊಂಡು ಹಿಂಗೊಂದು ಲಿಂಗ ಇಟ್ಕೊಂಡು ಶ್ರೀ ಗುರು ಬಸವಲಿಂಗ ಏನಮ್ಮ ನಾಟಕ ಮಾಡಿಕೊಂಡು ಯಾರಿಗೆ ಬೈಲಾಕತ್ತಾರ ಗುರ್ತತೇನೋ ಅವರು? ಸನಾತನ ಧರ್ಮಕ್ಕೆ ಬೈತಾರೆ. ಅಂತ ಸ್ವಾಮಿಗಳು ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ, ನಿಮ್ಮಂತ ನಾಲಾಯಕ ಸ್ವಾಮಿಗಳ ಸಲುವಾಗಿ ಭಗತ್ ಸಿಂಗ್ ಪ್ರಾಣ ಕೊಡ್ಲಿಲ್ಲ. ಭಗತ್ ಸಿಂಗ್ರ ಜಾತಿಯವರು ಈ ಬಳೋಬಾಳ ಗ್ರಾಮದಾಗ ಯಾರೂ ಇಲ್ಲ. ಎಷ್ಟು ಜನ ಇವತ್ತು ಯಾಕೆ ಕೂಡ್ಲಾಕತ್ತಾರ ಅಂದ್ರೆ ಈ ನಾಟಕ ಕಂಪನಿ ನಡೆದಲ್ಲ ಕರ್ನಾಟಕದಾಗ. ಹೋಗ್ತಾರ, ಕರ್ಕೊಂಡು ಬರ್ತಾರ, ಇವತ್ತಿ ಹಚ್ತಾರ, ಮ್ಯಾಗ ಹೂವ ಒಗಿತಾರ. ಅವರ ಹೃದಯದಲ್ಲಿ ಬಸವಣ್ಣ ಕಾಣಿಸ್ತಾನೆ ಅಂತ ಪಂಪ್ ಹೊಡಿತಾರ. ಹಂಗೆ ಅರ್ಜಿ ಕೊಡ್ತಾರೆ, ನಮ್ಮ ಮಠಕ್ಕಿಟ್ಟು ರೊಕ್ಕ ಕೊಟ್ರಿ, ನಮ್ಮ ಬೆಡ್ರೂಮ್ ಮಾಡ್ಬೇಕಾಗೈತಿ, ಬೆಡ್ಶೀಟ್ ತರ್ಬೇಕಾಗೈತಿ, ಜಿಮ್ ಮಾಡ್ಬೇಕಾಗೈತಿ. ಈ ಸ್ವಾಮಿಗಳ ಕೆಲಸ ಇದೆ. ಮತ್ತೆ ಹಂಗೆ ಲೆಟ್ರ್ ಅವ್ನು ಸಿದ್ದರಾಮಯ್ಯ ಹೊಗಳ್ಕೊಳ್ಳಿ. ಅದೇ ನಮ್ಮ ಸಮಾಜದವರು ಬೆಳಗಾವಿಯೊಳಗೆ ನಮ್ಗೆ ಮೀಸಲಾತಿ ಕೊಡ್ಬೇಕಂದ್ರೆ ಏನಂತ ಹೇಳಿದ್ರು? ಅಸಂವಿಧಾನಾತ್ಮಕವಾಗಿ ಅಂತ ಹೇಳಿದ್ರು. ಇವತ್ತು ನೀವು ಮುಸ್ಲಿಂ ರಿಸರ್ವೇಶನ್ ಕೊಟ್ಟಿರಲ್ಲ, ಇದು ಅಸಂವಿಧಾನಾತ್ಮಕ ಅಂತ ಹೇಳಿ ಇವತ್ತು ನಾ ಹೇಳ್ಬೇಕಾಗ್ತದೆ ನಿಮಗೆ ಮುಖ್ಯಮಂತ್ರಿಗಳೇ. ಮೊನ್ನೆ ಜಮೀರ್ ಅಹ್ಮದ್ ಖಾನ್ 400ಕ್ಕಿಂತ ಹೆಚ್ಚು ಮುಸ್ಲಿಂ ಹುಡುಗರಿಗೆ PSI training ಕೊಡ್ಲಕತ್ತಾನ. ಯಾಕಂದ್ರ ನೋಡ್ರಿ, ಅದ ನೀವು ಬರೇ ಹಿಂಗಂದು ಏನ್ ಮಾಡ್ತೀರಿ ಗೊತ್ತ? ನಾವು ಓಟ್ ಮತ್ತೆ ರೊಕ್ಕ ಕೊಡೋಣ ಅಲ್ಲೇ ಗುರ್ತು ಬರ್ತೀವಿ. ಬರೇ ಸುಳಿ ಮಗ ಅನ್ನೋದು, ಬೋಳಿ ಮಗ ಅನ್ನೋದು, ರೊಕ್ಕ ಕೊಟ್ರೆ ಹತ್ರಿ ಹಿಂಗ್ ಕಿಡಿಕಾಲ್ ನಿಮ್ಗೆ ನೋಟ್ ಬಿತ್ತು ಅಂದ್ಕೊಳ್ಳೇನೆ ಮತ್ ಸುಳಿ ಮರ್ತಿಸ್ರೆ ಮತ್ ಸುಳಿ ಮಗ ಅನ್ನೋದು. ಅಂಥವು ಏನೋ ಮಾತಾಡಬೇಡ್ರಿ. ನಾ ಹೇಳೋ ಉದ್ದೇಶ ಏನಂದ್ರೆ 400 ಮಂದಿಗೆ ಇವತ್ತು PSI ಮುಂದ ಏ ಸುಮ್ಮನೆ ಒದರ್ಬೇಡಪ್ಪ, ನೀವು ಔಷಧ ಹಾಕಿ ಸುಮ್ಮನೆ ಏನಾರು ಒದರ್ಬೇಡ. ಅವ್ರಿಗೆ ಪೇಪರ್ ಲೀಕ್ ಮಾಡಿ ಕೊಡ್ತಾರೆ ನಾಳೆ. ಇನ್ನೊಂದು ಸಿದ್ದರಾಮಯ್ಯನವ್ರು ಮಾಡ್ಯಾರ, ಇದನ್ನೆಲ್ಲ ಜಾಗೃತ ಆಗ್ಬೇಕು. ಸನಾತನ ಧರ್ಮ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಕಲಿಸ್ತಾರಂತೆ.
ಆ ಬಜೆಟ್ನಾಗ ಇದ್ದಿದ್ರದು. ಅಂದ್ರ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಆತ್ಮರಕ್ಷಣೆ ಕಲಿಸಿ ಹಿಂದೂ ಹೆಣ್ಮಕ್ಳಿಗೆ ಹೊಡೆಸೋದು ಎಷ್ಟು ಒಳ್ಳೆ ಉದ್ದೇಶ ಐತ್ರಿ. ಮೊನ್ನೆ ಹೇಳ್ತಾರೆ ಸಿದ್ದರಾಮಯ್ಯ, ವಿಚಾರ ಮಾಡಿ ನೀವು, ಉರ್ದು ಶಾಲೆಗಳಿಗೆ ಮುಸ್ಲಿಂ ಶಾಲೆಗೆ ಎಷ್ಟು ಬೇಕಾದಷ್ಟು ಶಾಲೆಗಳಿಗೆ ರೊಕ್ಕ ಕೊಡ್ಲಕ್ ನಾ ತಯಾರಿದ್ದೀನಿ. ಆದ್ರೆ ಕನ್ನಡ ಶಾಲೆ ಏನು ಹೊಯ್ಕೋತ ಹೋಗ್ಬೇಕು ಕನ್ನಡದಾಗ? ಅವಕ್ಕ ಸಾಲಿಲ್ಲ, ರೂಮ್ ಇಲ್ಲ, ಮಾಸ್ತರ್ ಇಲ್ಲ, ಕಸ ಹುಡುಗ ಪ್ಯೂನ್ ಇಲ್ಲ, ಅವಕ್ಕಿಲ್ಲೇ ಇಲ್ಲ. ನೀವು ವಿಚಾರ ಮಾಡ್ರಿ, ದೇಶ ರಾಜ್ಯ ಎಕಡೆ ಹೊಂಟದ. ಮಾತೆತ್ತಿದ್ರ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು. ಈ ರೀತಿ ಭಾರತ ಇವತ್ತು ಹಿಂದೂ ಸನಾತನ ಧರ್ಮ ಹೊಡಿಲಿಕ್ಕೆ ಕೆಲವೊಂದು ಸ್ವಾಮಿಗಳನ್ನೇ ತಯಾರು ಮಾಡಿಬಿಟ್ಟಾರೆ. ಅವ್ರಿಗೆ ಪೇಮೆಂಟ್ ಆದ್ಕೊಳ್ಳಿ ಹೊಂಟ್ಬಿಡ್ತಾರೆ. ಓಂ ಶ್ರೀ, ಈಗ ಓಂ ಬಿಟ್ಟಾರೆ ಅವ್ರು. ಓಂ ಅಂದ್ರೆ ಹಿಂದೂ ಆತು. ಅದಕ್ಕೆ ಶ್ರೀ ಗುರು ಬಸವಲಿಂಗಾಯ ನಮಃ. ಏನೋ ಒಂದು ಸ್ವಲ್ಪ ದಿವ್ಸಕ್ಕೆ ಆ ಶ್ರೀನೂ ಸನಾತನ ತ್ಯಾವರ ಒಬ್ಬ ಸ್ವಾಮಿ ಹೇಳಿದ ತಿಳ್ಕೊರಿ, ಗುರು ಬಸವಲಿಂಗಾಯ ನಮಃ. ಮುಂದೆ ಗುರುನು ಹೋಗ್ತತೆ, ಬಸವಲಿಂಗಾಯ ನಮಃ ಹೋಗ್ತದೆ. ಏ ಲಿಂಗ ಅಂದ್ರೆ ಅದು ಹಿಂದೂ ಸನಾತನ ಧರ್ಮದ ಈಶ್ವರ, ಅದಕ್ಕೆ ಲಿಂಗಾಯ ನಮಃ ಹೋಗ್ತೈತಿ. ಬರೀ ಬಸವ ಬಸವ ಬಸವ, ಆಕಳಗ ಎತ್ತಿಗೆ ಬಸವ ಆ ಥರ ಅದನ್ನು ಹೋಗ್ತದ. ಜೈ ಮೊಹಮ್ಮದ್ ಸಾಬ್ ಅಂತ.